ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ವಿಷ್ಣುರೂಪಾಯ ನಮಃ ಶಿವಾಯ. ನಮಸ್ಕಾರ ಸ್ನೇಹಿತರೆ, ಅರುಣೋದಯ ಚಾನಲ್ಗೆ ತಮಗೆಲ್ಲ ಸ್ವಾಗತ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಸ್ನೇಹಿತರೆ, ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ತುಂಬ ಉಪಯುಕ್ತಕರವಾಗಿರ್ತಕ್ಕಂತಹ ಮಾಹಿತಿ ನಿಮಗೆ ಸಿಗ್ತಾ ಹೋಗುತ್ತೆ. ಹಾಗೂ ಸ್ನೇಹಿತರೆ, ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ನನಗೆ ಕಾಮೆಂಟ್ ರೂಪದಲ್ಲಿ ತಿಳಿಸ್ತಾ ಇರಿ. ಮತ್ತಷ್ಟು ಒಳ್ಳೆಯ ಕಂಟೆಂಟ್ ಇರ್ತಕ್ಕಂತಹ ವಿಡಿಯೋಗಳನ್ನು ನಾನು ನಿಮಗೆ ನೀಡ್ತಾ ಹೋಗ್ತೀನಿ. ಹಾಗೂ ಸ್ನೇಹಿತರೆ, ಯಾರಿಗಾದರೂ ಜ್ಯೋತಿಷ್ಯ ಸಮಾಲೋಚನೆ ಆನ್ಲೈನಲ್ಲಿ ನಿಮಗೆ ಜ್ಯೋತಿಷ್ಯದ ಒಂದು ಕನ್ಸಲ್ಟೇಷನ್ ಬೇಕು ಅಂತಂದರೆ ಡೇಟ್ ಆಫ್ ಬರ್ತು, ಟೈಮಿಂಗ್ಸು ಇರ್ತಕ್ಕಂಥವ್ರು ಮಾತ್ರ ನೀವು ಕರೆ ಮಾಡಿ. ನೋಡಿ ಸ್ನೇಹಿತರೆ, ಒಂದು ನಾನು ನಿಮಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ, ಇದು ವೈದಿಕ ಜ್ಯೋತಿಷ್ಯ ಆಗಿರುತ್ತೆ. ನೋಡಿ, ಡೇಟ್ ಆಫ್ ಬರ್ತು, ಟೈಮಿಂಗ್ಸು ಇದರ ಮುಖಾಂತರ ಜಾತಕ ಚಕ್ರದಲ್ಲಿ ಇರ್ತಕ್ಕಂತಹ ಒಂದು ಲಗ್ನ ಕುಂಡಲಿ ಆಗಿರ್ಬೋದು, ನವಾಂಶ ಕುಂಡಲಿ ಆಗಿರ್ಬೋದು, ಪರಿಶೀಲನೆ ಮಾಡಿಬಿಟ್ಟು ಅದರಲ್ಲಿ ದಶಾಭುಕ್ತಿಗೆ ತಕ್ಕಂತೆ ಪರಿಹಾರವನ್ನು ನಾನು ನಿಮಗೆ ಹೇಳ್ತೀನಿ. ಈಗ ಫಾರ್ ಎಕ್ಸಾಂಪಲ್, ಗುರು ಮಹಾದಶ ರಾಹು ಭುಕ್ತಿ ನಡೀತಾ ಇರುತ್ತೆ. ರುದ್ರಾಭಿಷೇಕ ಮತ್ತು ರುದ್ರ ಜಪಗಳನ್ನು ಮಾಡಿಸ್ಕೊಳ್ಳಿ ಅಂತ ನಾನು ಹೇಳ್ತೀನಿ. ನೀವು ಹೋಗ್ಬಿಟ್ಟು ಮಾಡಿಸ್ಕೋಬೇಕು ಅಷ್ಟೇ. ಈ ತರಹದ ಒಂದು ಸಿಂಪಲ್ ಪರಿಹಾರಗಳು ತುಂಬ ಇದೆ. ಈಗ ಫಾರ್ ಎಕ್ಸಾಂಪಲ್, ಇನ್ನೊಂದು ಎಕ್ಸಾಂಪಲ್ ಕೊಡ್ಬೋದು ಅಂತಂದರೆ, ಚಂದ್ರ ಮಹಾದಶ ಶುಕ್ರ ಭುಕ್ತಿ ಅಥವಾ ಶುಕ್ರ ಮಹಾದಶ ಬುಧ ಭುಕ್ತಿ ನಡೀತಾ ಇರುತ್ತೆ. ಲಕ್ಷ್ಮೀ ಜಪ ಮಾಡ್ಕೊಳ್ಳಿ ಅಂತ ನಾನು ಹೇಳ್ತೀನಿ. ಸೊ ಆ ಭುಕ್ತಿ ಅಂದರೆ ಆ ದಶಾಭುಕ್ತಿಗೆ ತಕ್ಕಂತೆ ಶುಕ್ರನ ಅಂದರೆ ಶುಕ್ರ ಮತ್ತು ಚಂದ್ರ ಮತ್ತು ಅಥವಾ ಬುಧ ಒಂದು ನಡೀತಾ ಇರೋದ್ರಿಂದ ನಾನು ನಿಮಗೆ ಲಕ್ಷ್ಮಿಯ ಪೂಜೆ ಮಾಡ್ಕೊಳ್ಳಿ ಅಂತ ನಾನು ಹೇಳ್ತೀನಿ. ಆ ಭುಕ್ತಿ ಆಗೋ ತನಕ ನೀವು ಲಕ್ಷ್ಮೀ ಪೂಜೆಗಳನ್ನು ಮಾಡ್ಕೊತಾ ಹೋಗ್ತಾ ಇದ್ದಂತೆಲ್ಲ ನಿಮಗೆ ಅದರ ಒಂದು ನೆಗೆಟಿವ್ ಏನಾದರೂ ಫಲಿತಾಂಶಗಳು ಬರ್ತಾ ಇದ್ರೆ ಅದು ಕಡಿಮೆ ಆಗ್ತಾ ಹೋಗುತ್ತೆ. ಸೊ ಈ ತರಹದ ಒಂದು ಜ್ಯೋತಿಷ್ಯದ ಒಂದು ಅರ್ಥ ಮಾಡ್ಕೊಳೋದಕ್ಕೆ ಪ್ರಯತ್ನ ಪಡಿ. ಸುಮ್ಮನೆ ನೀವು ಎಲ್ಲೋ ಹೋಗಿರ್ತೀರಾ ಅಥವಾ ಯಾವುದೋ ಎಲ್ಲೋ ಹೋಗಿ ಜ್ಯೋತಿಷ್ಯ ಕೇಳಿಸಿರ್ತೀರೋ ಗೊತ್ತಿಲ್ಲ, ಬಟ್ ಇಲ್ಲಿ ಮಾತ್ರ ನನ್ನ ಹತ್ತಿರ ಮಾತ್ರ ನೀವು ನೋಡ್ತಾ ಬರ್ತಿದ್ದೀರಾ, ನನ್ನ ಎಲ್ಲ ವಿಡಿಯೋಗಳನ್ನು ನೀವು ನೋಡ್ತಾ ಬರ್ತಾ ಇದ್ದೀರಾ. ಅಂದರೆ ಈ ರಾಶಿ ಭವಿಷ್ಯದಲ್ಲಿ ನಾನು ಹೇಳ್ತಕ್ಕಂತಹ ಪರಿಹಾರಗಳು ಎಷ್ಟು ಸರಳವಾಗಿರುತ್ತೆ ಅಂತ ನಿಮಗೆ ಗೊತ್ತಾಗಿರುತ್ತೆ ಅಂತ ನಾನು ಅಂದ್ಕೊತಾ ಇದ್ದೀನಿ. ಸೊ ಇದೇ ತರಹದ ಒಂದು ಸರಳ ಪರಿಹಾರಗಳೇ ನಾನು ನಿಮಗೆ ಕೊಡ್ತಾ ಹೋಗ್ತೀನಿ. ಹಾಗೂ ಸ್ನೇಹಿತರೆ, ಇನ್ನೊಂದು ನಾನು ನಿಮಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಡೇಟ್ ಆಫ್ ಬರ್ತು, ಟೈಮಿಂಗ್ಸ್ ಕೊಟ್ಟ ಮೇಲೆ ನಿಮ್ಮ ಸಮಸ್ಯೆಗಳನ್ನು ಹೇಳ್ಕೊಳ್ಳೋದಕ್ಕೆ ಹೋಗಬಾರ್ದು. ಯಾವುದೇ ಜ್ಯೋತಿಷಿ ಹತ್ರ ಸಮಸ್ಯೆಗಳನ್ನು ಹೇಳ್ಕೊಳ್ಳೋದಕ್ಕೆ ಹೋಗಲೇಬಾರದು. ಅವರೇ ಜಾತಕ ಚಕ್ರದಲ್ಲಿ ಏನು ಸಮಸ್ಯೆ ಇದೆ, ದಶಾಭುಕ್ತಿಗೆ ತಕ್ಕಂತೆ ನಿಮಗೆ ಈ ಥರ ಪ್ರಾಬ್ಲಮ್ ಇದೆ, ನೀವು ಈ ಥರ ಪರಿಹಾರ ಮಾಡ್ಕೊತಾ ಹೋಗ್ತಾ ಇರಬೇಕು ಅಂತ ಅವರು ಹೇಳಬೇಕು. ಅದನ್ನು ಬಿಟ್ಟು ನೀವೇ ಅದನ್ನು ಹೇಳಿದ್ರೆ, ನಿಮ್ಮ ಸಮಸ್ಯೆಗಳನ್ನು ನೀವೇ ಹೇಳ್ಕೊಂಡ್ರೆ ಮತ್ತು ಜ್ಯೋತಿಷಿ ಅವಶ್ಯಕತೆ ಇರೋದಿಲ್ವಲ್ಲ. ಸ್ವಲ್ಪ ಯೋಚನೆ ಮಾಡಿ, ಯಾವುದೋ ಹಳೇ ಕಾಲದವ್ರ ಥರ ಯೋಚನೆ ಮಾಡಲಿಕ್ಕೆ ಹೋಗಬೇಡಿ. ಮತ್ತು ಜ್ಯೋತಿಷ್ಯದಲ್ಲಿ ಪೂರ್ತಿ ಕರ್ಮವನ್ನು ಕಳೆದುಕೊಳ್ಳೋದಕ್ಕೆ ಸಾಧ್ಯ ಇಲ್ಲ, ಇದನ್ನು ಕೂಡ ನೆನಪಲ್ಲಿಟ್ಕೊಳ್ಳಿ. ನಮಗೆ ಬರ್ತಕ್ಕಂತಹ ಕಷ್ಟಗಳಿಂದ ಪೂರ್ತಿ ಪ್ರಮಾಣದಲ್ಲಿ ತಪ್ಪಿಸಿಕೊಂಡು ಮುಂದಕ್ಕೆ ಹೋಗೋದಕ್ಕೆ ಅಂತೂ ಸಾಧ್ಯ ಇಲ್ಲ. ಆ ಕರ್ಮ ಅನುಭವಿಸ್ತಾ ಕೆಲವೊಂದು ಪರಿಹಾರಗಳನ್ನು ನಾವು ಮಾಡ್ಕೊಳ್ತಾ ಹೋದಂತೆಲ್ಲ ಆ ಕರ್ಮ ಅದು ಬರ್ತಾ ಇರುತ್ತೆ, ತೊಂದರೆಗಳು ಬರ್ತಾ ಇರುತ್ತೆ. ಬಟ್ ಅದಕ್ಕೆ ತಕ್ಕಂತೆ, ಆ ತೊಂದರೆಗೆ ತಕ್ಕಂತೆ ನಾವು ಅವಕಾಶಗಳು, ಒಂದು ಸಹಾಯ ಮಾಡೋದಕ್ಕೆ ಅವಕಾಶನೂ ನಿಮಗೆ ಯಾರು ಸಿಗ್ತಾ ಹೋಗುತ್ತೆ. ಸೊ ನೀವು ಪರಿಹಾರ ಮಾಡ್ಕೊಳೋದ್ರಿಂದ ನೋಡಿ, ನಿಮ್ಮ ಒಂದು ಪರಿಹಾರಗಳು ಅಥವಾ ನೀವು ಮಾಡ್ತಕ್ಕಂತಹ ಒಂದು ಏನು ಕರ್ಮ ಇದೆಯೋ ಅದರ ಫಲಿತಾಂಶಗಳೇ ನಿಮ್ಮ ಜಾತಕ. ಸೊ ಅಲ್ಲಿ ನಿಮ್ಮ ಕರ್ಮಗಳನ್ನು ಕಳ್ಕೊಳ್ಳೋದಕ್ಕೆ ಮಾತ್ರ ಪ್ರಯತ್ನ ಪಡಬೇಕು ವಿನಃ ಏಕ್ದಮ್ ಬೇಗನೆ ನಮಗೆಲ್ಲ ಒಳ್ಳೇದಾಗ್ಬಿಡುತ್ತೆ ಅಂತ ದಯವಿಟ್ಟು ಎಲ್ಲೆಲ್ಲೋ ನೀವು ಹೋಗಿ ಸುಮ್ಮನೆ ಹಣವನ್ನು ಖರ್ಚು ಮಾಡಿಕೊಳ್ಳುವುದಕ್ಕೆ ಹೋಗಬೇಡಿ. ಇದನ್ನು ನಾನು 1000 ಸಲ ಹೇಳ್ಕೊತ ಬರ್ತಾ ಇದ್ದೀನಿ. ಸೊ ದಯವಿಟ್ಟು ಪ್ರೇಕ್ಷಕರು ಇದನ್ನು ನೀವು ಮನಸ್ಸಲ್ಲಿ ಇಟ್ಕೋಬೇಕಾಗಿರುತ್ತೆ. ಗಮನದಲ್ಲಿ ಇಟ್ಕೊಂಡ್ಬಿಟ್ಟು ನಿಮ್ಮ ಪರಿಹಾರಗಳನ್ನು ನೀವೇ ಮಾಡಿಕೊಳ್ಳುತ್ತಾ ಹೋಗಬೇಕು. ಬೇರೆಯವರಿಗೆ ದುಡ್ಡು ಕೊಟ್ಟರೆ ಮಾಡ್ತಾರೆ, ಇವೆಲ್ಲ ಅಲ್ಲ. ನೀವು ಅರ್ಥ ಮಾಡ್ಕೊತೀರಾ ಅಂತ ನಾನು ಹೇಳ್ತಾ ಇದ್ದೀನಿ. ಸೊ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಜ್ಯೋತಿಷ್ಯ ಶಾಸ್ತ್ರವನ್ನು ಫಸ್ಟು ನೀವು ತಿಳ್ಕೊಳ್ಳೋದಕ್ಕೆ ಪ್ರಯತ್ನ ಪಡಿ. ಸೊ ನನ್ನ ಎಲ್ಲ ವಿಡಿಯೋದಲ್ಲಿ ನೀವು ಅಬ್ಸರ್ವ್ ಮಾಡ್ತಾ ಬರ್ತಾ ಇದ್ದೀರಾ, ನಾನು ಯಾವ ಥರ ಪರಿಹಾರಗಳನ್ನು ನಾನು ಹೇಳ್ತಾ ಬರ್ತಾ ಇದ್ದೀನಿ ಅಂತ. ಸೊ ಆ ಪರಿಹಾರಗಳನ್ನು ಮಾಡ್ಕೊತಾ ಹೋಗಬೇಕು. ಮತ್ತು ನೋಡಿ, ಕುಜ ಈಗ ಸರ್ಪದೋಷ ಅಂತ ಹೇಳಿಬಿಟ್ಟು ಏನು ನಾಗರ ಕಲ್ಲಿಗೆ ಪೂಜೆ ಮಾಡಿಸೋದು, ಪೂಜೆ ಮಾಡೋದು ಇವೆಲ್ಲನೂ ಕೂಡ ನೋಡಿ, ಇದು ತಪ್ಪು ತುಂಬ. ಯಾಕೆ ಇದೆಲ್ಲ ಆಗ್ತಾ ಇದೆ ಅಂದರೆ ನೋಡಿ, ನಾವು ನಂಬೋದಕ್ಕೆ ಹೋಗ್ತಾ ಇದ್ದೀವಿ, ನಾವು ಅದು ಕುರುಡು ಮೆಟ್ಟಲಲ್ಲಿ ನಂಬಿಕೊಂಡು ಹೋಗ್ತಾ ಇದ್ದೀವಿ. ನೋಡಿ, ಸರ್ಪದೋಷ ಅಂದರೆ ನಥಿಂಗ್ ಬಟ್ ರಾಹು ಕೇತು ದೋಷ. ರಾಹು ಮತ್ತು ಕೇತು ಮಧ್ಯೆ ಒಂದು ಕುಜ ಸಂಪರ್ಕ ಬಂದಾಗ ಅದನ್ನು ಸರ್ಪದೋಷ ಅಂತ ನಾವು ಕರಿತೀವಿ. ಅದನ್ನು ರಾಹು ಕೇತು ಶಾಂತಿ ಕಾಳಹಸ್ತಿಯಲ್ಲಿ ನಾವು ಮಾಡಿಸ್ಬೇಕಾಗಿರುತ್ತೆ. ಮತ್ತು ಸುಬ್ರಹ್ಮಣ್ಯನ ಪೂಜೆ ನಾವೇ ಯಥಾಶಕ್ತಿ ನಾವು ಮಾಡ್ಕೊತ ಹೋಗಬೇಕು. ದಿಢೀರಾಗಿ ಸರ್ಪದೋಷ ಈಗ ಒಂದು 4-5 ನಾಗರಾವುಗಳನ್ನು ಸಾಯಿಸ್ಬಿಟ್ಟು ನಮಗೆ ಬೇಗನೆ ಆ ಪಾಪದಿಂದ ಹೊರಗಡೆ ಬರಬೇಕು ಅಂದರೆ ಹೆಂಗಾಗುತ್ತೆ, ನೀವೇ ಯೋಚನೆ ಮಾಡಿ. ಸೊ ನಾನು ನಿಮಗೆ ಹೇಳ್ತಾ ಇರೋದು ತುಂಬ ಒಳ್ಳೆಯದಾಗಿರ್ತಕ್ಕಂತಹ ಒಂದು ಮಾರ್ಗದರ್ಶನ ನಾನು ನಿಮಗೆ ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಸುಮ್ಮನೆ ನೀವು ಫೋನ್ ಮಾಡ್ತೀರಾ, ಕೆಲವರು ನೀವೇ ಎಲ್ಲ ಮಾಡ್ಕೊಟ್ಬಿಡ್ತೀರಾ ಅಂತ ಕೇಳ್ತೀರಾ ರೀ. ನಾನು ಏನು ಮಾಡಿಕೊಡ್ಲಿ? ನೀವು ನಿಮಗೆ ಹೊಟ್ಟೆ ಹಸಿವಾದರೆ ನೀವು ಊಟ ಮಾಡಬೇಕು, ನನಗೆ ಹೊಟ್ಟೆ ಹಸಿವಾದರೆ ನಾನು ಊಟ ಮಾಡ್ತೀನಿ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ನಾನು ಕಡಿಮೆ ಫೀಸ್ ತೊಗೊಳೋದು, ನಾನು ಆ್ಯಕ್ಚುಲಿ ತುಂಬ ಕಡಿಮೆ ಫೀಸ್ ತೊಗೊಂಡು, ಸೊ ಅದರಲ್ಲಿ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ನಾನು 8 ವರ್ಷದಿಂದ ಈ ಒಂದು ಫೀಲ್ಡ್ನಲ್ಲಿ ನಾನು ಇರ್ತಾ ಬರ್ತಾ ಇದ್ದೀನಿ. ಸೊ ಸುಮ್ಮನೆ ಟೈಮ್ ಪಾಸಿಗೆ ಅಂತ ಫೋನ್ ಮಾಡೋದು, ನಾನು ಕೂಡ ಟೈಮ್ ಪಾಸ್ ಮಾಡ್ತೀನಿ. ನೀವು ಯಾವ ಥರ ಇರ್ತೀರೋ ನಾನು ಅದೇ ಥರನೇ ಇರ್ತೀನಿ. ಸೊ ದಯವಿಟ್ಟು ಒಂದು ಮಾತ್ರ ನೆನಪಲ್ಲಿ ಇಟ್ಕೊಳ್ಳಿ, ಸುಮ್ಮನೆ ಹಣವನ್ನು ಪೋಲು ಮಾಡ್ಕೊಳೋದಕ್ಕೆ ಹೋಗಬೇಡಿ. ಸೊ ನಾನು ಅದಕ್ಕೆ ನಿಮಗೆಲ್ಲ ಏನಕ್ಕೋಸ್ಕರ ಈ ಕಿವಿ ಮಾತನ್ನು ಹೇಳ್ತಾ ಇದ್ದೀನಿ ಅಂದರೆ, ನೀವು ಚೆನ್ನಾಗಿರಬೇಕು ಅನ್ನೋ ಒಂದು ಉದ್ದೇಶಕ್ಕೋಸ್ಕರ, ನಿಮ್ಮ ಜೀವನದಲ್ಲಿ ಯಾವುದೇ ತರಹದ ಮೋಸಕ್ಕೆ ಒಳಗಾಗಬಾರದು ಅಂತಕ್ಕಂತಹ ಒಂದು ಉದ್ದೇಶದಿಂದ ನಾನು ನಿಮಗೆ ಇದನ್ನು ಕಿವಿ ಮಾತನ್ನು ಹೇಳ್ತಾ ಇದ್ದೀನಿ. ಸೊ ಹಾಗಾದರೆ ಬನ್ನಿ ಸ್ನೇಹಿತರೆ, ಇದೇ 2025 ಮಾರ್ಚ್ 29ನೇ ತಾರೀಕಿನಿಂದ ಶನಿಯ ಒಂದು ಸಂಚಾರ ಬದಲಾವಣೆ ಆಗ್ತಾ ಇದೆ. ನೋಡಿ, ಈ ಒಂದು ಶನಿ ಕುಂಭರಾಶಿಯಲ್ಲಿ ಸಂಚಾರ ಮಾಡ್ತಾ ಇದ್ರು 2023, 24, 25 ಮಾರ್ಚ್ 29ನೇ ತಾರೀಕಿನ ತನಕನೂ ಕೂಡ ಕುಂಭರಾಶಿಯಲ್ಲಿ ಸಂಚಾರ ಮಾಡ್ತಾ ನಂತರ ಮೀನ ರಾಶಿಗೆ ಹೋಗಿ ಸಂಚಾರವನ್ನು ಪ್ರಾರಂಭ ಮಾಡ್ಕೊಳ್ತಾ ಇದ್ದಾರೆ. ಈ ಒಂದು ಮೀನ ರಾಶಿಯಲ್ಲಿ ಏನು ಸಂಚಾರ ನಡೀತಾ ಇದೆ, ಈ ಸಂಚಾರದ ಸಮಯ ಈ 2027 ಜೂನ್ ತಿಂಗಳಿನ ತನಕನೂ ಕೂಡ ಅವರು ಮೀನರಾಶಿಯಲ್ಲೇ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಈ ಒಂದು ಸಂಚಾರದಿಂದ ಕರ್ಕಾಟಕ ರಾಶಿಯವರಿಗೆ ಯಾವ ತರಹದ ಫಲಿತಾಂಶಗಳು ಮತ್ತು ಸರಳ ಪರಿಹಾರಗಳನ್ನು ನಾನು ನಿಮಗೆ ನೀಡ್ತಾ ಹೋಗ್ತೀನಿ. ಆ ಪರಿಹಾರಗಳನ್ನು ನೀವು ಮಾಡ್ಕೊಳೋದಕ್ಕೆ ಪ್ರಯತ್ನ ಪಡಿ. ಈಗಲಿಂದನೇ ಈ ವಿಡಿಯೋ ನೋಡಿದ ತಕ್ಷಣವೇ ಈಗಲಿಂದನೇ ಆ ಪರಿಹಾರಗಳನ್ನು ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡಿ. ಖಂಡಿತ ನಿಮಗೆ ಅದರ ಒಂದು ಫಲಿತಾಂಶಗಳು ಸಿಗ್ತಾ ಹೋಗುತ್ತೆ. ಹಾಗಾದರೆ ಬನ್ನಿ ಸ್ನೇಹಿತರೆ, ಈ ಕರ್ಕಾಟಕ ರಾಶಿಯವರಿಗೆ ಈ ಏನು 2023, 24, 25 ಮಾರ್ಚ್ 29ನೇ ತಾರೀಕಿನ ತನಕ ಅಷ್ಟಮ ಭಾವದಲ್ಲಿ ಈ ಒಂದು ಶನಿಯ ಸಂಚಾರ ಏನು ನಡೀತಾ ಇತ್ತೋ, ಇಷ್ಟು ದಿನ ನೀವು ಕರ್ಕಾಟಕ ರಾಶಿಯವರು ಹಣಕಾಸಿನ ವಿಚಾರದಲ್ಲಿ, ಕುಟುಂಬದ ವಿಚಾರದಲ್ಲಿ, ಆರೋಗ್ಯದ ವಿಚಾರದಲ್ಲಿ, ಪ್ರತಿ ಕೆಲಸದಲ್ಲೂ ನೀವು ಮಾಡ್ತಕ್ಕಂತಹ ಕೆಲಸ ಕಾರ್ಯಗಳಲ್ಲಿ ತುಂಬ ಶ್ರಮ ಪಡ್ತಾ ಇದ್ದೀರಾ, ಆರೋಗ್ಯದಲ್ಲಿ ವ್ಯತ್ಯಾಸಗಳು ಕಾಣ್ತಾ ಇದ್ದೀರಾ, ಮದುವೆ ಜೀವನದಲ್ಲಿ ತೊಂದರೆಗಳನ್ನು ನೀವು ಅನುಭವಿಸ್ತಾ ಇದ್ದೀರಾ. ಆದರೆ ಇನ್ನು ಮುಂದೆ ಅಷ್ಟಮ ಸ್ಥಾನವನ್ನು ಬಿಟ್ಟು ನವಮ ಸ್ಥಾನಕ್ಕೆ ಹೋಗಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಸೊ ಈ ಕರ್ಕಾಟಕ ರಾಶಿಯವರಿಗೆ ನವಮ ಸ್ಥಾನದಲ್ಲಿ ಸಂಚಾರ ಮಾಡಬೇಕಾದ್ರೆ ಯಾವ ತರಹದ ಫಲಿತಾಂಶಗಳು ಕಾದಿವೆ ಅಂತ ನೋಡೋಣ. ನೋಡಿ, ಮೊದಲನೇದಾಗಿ ಕರ್ಕಾಟಕ ರಾಶಿಯವರಿಗೆ ನವಮ ಸ್ಥಾನ ಯೋಗಕಾರಕನ ಸ್ಥಾನ, ಗುರುವಿನ ಸ್ಥಾನ ಆಗುತ್ತೆ. ಮೀನರಾಶಿ ಗುರುಗ್ರಹಕ್ಕೆ ಅಧಿಪತಿಯಾಗಿರ್ತಕ್ಕಂಥದ್ದು. ಈ ಒಂದು ಟ್ರಾನ್ಸಿಷನ್ ನಡೀತಾ ಇದೆ, ಈ ಒಂದು ಸಂಚಾರ ಯಾವಾಗ ಮೀನರಾಶಿಗೆ ಹೋಗಿ ಶನಿಯ ಒಂದು ಸಂಚಾರ ನಡೀತಾ ಇರುತ್ತೋ ಅದೇ ಸಮಯದಲ್ಲಿ ಗುರುವಿನ ಸಂಚಾರನೂ ಕೂಡ ಬದಲಾವಣೆ ಆಗ್ತಾ ಇದೆ. ಅಂದರೆ ಏಪ್ರಿಲ್ ಮೇ ಅಷ್ಟೊತ್ತಿಗೆ ಗುರು ಕೂಡ ಮಿಥುನ ರಾಶಿಗೆ ಬಂದ್ಬಿಡ್ತಾರೆ. ಸೊ ಇದರ ಒಂದು ಸಂಚಾರದ ಪ್ರಕಾರ ನವಮ ಸ್ಥಾನದಲ್ಲಿ ಶನಿಯ ಸಂಚಾರ ಮಾಡಬೇಕಾದ್ರೆ ನೋಡಿ, ಮೊದಲನೇದಾಗಿ ವಿದ್ಯಾರ್ಥಿಗಳು ಯಾರ್ಯಾರು, ನವಮ ಸ್ಥಾನ ಅಂತಂದ್ರೆ ಏನು? ಪಿತೃಸ್ಥಾನ ಅಂತ ಕರಿತೀವಿ. ನೆಕ್ಸ್ಟ್ ಅದೃಷ್ಟ ತಂದುಕೊಡ್ತಕ್ಕಂತಹ ಸ್ಥಾನ ಅಂತ ಕರಿತೀವಿ. ನೆಕ್ಸ್ಟು ನಮ್ಮ ಜೀವನದಲ್ಲಿ ಯಾವ ತರಹದ ನಾವು ಜೀವನ ನಾವು ನಡೆಸ್ತಾ ಇದ್ದೀವಿ ಅಂತಕ್ಕಂಥದ್ದನ್ನು ಕೂಡ ನಮಗೆ ಈ ಒಂದು ನವಮ ಸ್ಥಾನ ಸೂಚಿಸ್ತಾ ಹೋಗುತ್ತೆ. ಮತ್ತು ಫಾರಿನ್ ಟ್ರಾವೆಲ್, ಹೊರದೇಶಕ್ಕೆ ನಾವು ಹೋಗ್ತೀವ. ಮತ್ತು ನವಮ ಸ್ಥಾನದಿಂದ higher education, PG, post graduation, graduation, doctors, ಈ ದೊಡ್ಡ ದೊಡ್ಡ ಡಾಕ್ಟರ್ಸು, PhD ಇದೆಲ್ಲನೂ ಕೂಡ ನವಮ ಸ್ಥಾನದಿಂದ ನಾವು ನೋಡ್ತೀವಿ. ಸೊ ಇಲ್ಲಿ ಒಂದು ಶನಿ ಬಂದು ಕುತ್ಕೊಂಡಾಗ ಹೈಯರ್ ಎಜುಕೇಷನ್ ಯಾರ್ಯಾರು ಮಾಡ್ತಾ ಇದ್ದೀರಾ, PhD ಆಗಿರ್ಬೋದು, ಡಾಕ್ಟ್ರೇಟ್ ಆಗಿರ್ಬೋದು, ರಿಸರ್ಚ್ ಸಂಶೋಧನೆ ಆಗಿರ್ಬೋದು, ವಿಜ್ಞಾನಿಗಳಾಗಿರ್ಬೋದು, ಇವ್ರಿಗೆಲ್ಲರಿಗೂ ಕೂಡ ತುಂಬ ಉತ್ತಮವಾಗಿರ್ತಕ್ಕಂತಹ ಸ್ಥಿತಿ ನಿರ್ಮಾಣ ಆಗುತ್ತೆ. ಆದರೆ ಹೆಚ್ಚು ಶ್ರಮ ಪಡಬೇಕಾಗುತ್ತೆ. ಅಂದರೆ ಅವರೆಲ್ಲರೂ ಕೂಡ ತುಂಬ ಚೆನ್ನಾಗಿರುತ್ತೆ, ಬಟ್ ಎಷ್ಟು ಸ್ವಲ್ಪ ಜಾಸ್ತಿ ಕಷ್ಟಪಟ್ಟು ಇನ್ನು ಸ್ವಲ್ಪ ಚೆನ್ನಾಗಿ ಪುಷ್ ಮಾಡಿದ್ರೆ, ಕಷ್ಟಪಟ್ಟರೆ ಖಂಡಿತ ಅವರು ಮತ್ತಷ್ಟು ಒಳ್ಳೆಯ ಅಂಕಗಳನ್ನು ಪಡ್ಕೊಳೋದಕ್ಕೆ ಸಾಧ್ಯ ಆಗ್ತಾ ಹೋಗುತ್ತೆ. ಮತ್ತು ಕರ್ಕಾಟಕ ರಾಶಿಯವರಿಗೆ ಈ ಒಂದು ಸಮಯದಲ್ಲಿ ಧನದ ಸಂಪತ್ತು ಏನಿದೆ, ಹಣದ ವಿಚಾರದಲ್ಲಿ ನಿಧಾನವಾಗಿ ಆರ್ಥಿಕ ಪ್ರಗತಿ ಉಂಟಾಗ್ತಾ ಹೋಗುತ್ತೆ. ಯಾವುದೇ ಕಾರಣಕ್ಕೂ ನಿಮಗೆ ಅರ್ಥ ಆಗುತ್ತೆ ಮುಂದೆ ಈ ಒಂದು 2025 ಮುಗಿಯೋಷ್ಟೊತ್ತಿಗೆ 2026 ಬಂದಮೇಲೆ ನಿಮಗೆ ಹಣಕಾಸಿನ ವಿಚಾರದಲ್ಲಿ ಚೇತರಿಕೆ ನೋಡ್ತೀರಾ ನೀವು, ಖಂಡಿತ ಚೇತರಿಕೆ ನೋಡೋದ್ರಲ್ಲಿ ಯಶಸ್ವಿ ಆಗ್ತಾ ಹೋಗ್ತೀರಾ. ಹಣಕಾಸಿನ ವಿಚಾರದಲ್ಲಿ, ಓದೋ ವಿಚಾರದಲ್ಲಿ ತುಂಬ ಚೆನ್ನಾಗಿರುತ್ತೆ. ಮತ್ತು ಜರ್ನೀಸ್ ಮಾಡ್ತೀರಾ, ಈ ಸಮಯದಲ್ಲಿ ತುಂಬ ಪ್ರಯಾಣಗಳನ್ನು ಮಾಡ್ತೀರಾ, ದೇವತಾ ದರ್ಶನಗಳನ್ನು ಮಾಡ್ತೀರಾ, ಉದ್ಯೋಗದ ನಿಮಿತ್ತ, ಕೆಲಸ ಕಾರ್ಯಗಳ ನಿಮಿತ್ತ ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಪ್ರವಾಸಗಳನ್ನು ಮಾಡುವ ಅವಕಾಶಗಳು ನಿಮಗೆ ಸಿಗ್ತಾ ಹೋಗುತ್ತೆ. ಮತ್ತು ಹೆಚ್ಚಾಗಿ ಈ ಸಮಯದಲ್ಲಿ ನೀವು ದೈವ ಒಂದು ಕೃಪೆಗೆ ಪಾತ್ರರಾಗೋದಕ್ಕೆ ಪ್ರಯತ್ನ ಪಟ್ಟರೆ ತುಂಬ ಒಳ್ಳೆಯದಾಗುತ್ತೆ. ನೋಡಿ, ಈ ಸಮಯದಲ್ಲಿ ಈಗ ನೀವೆಲ್ಲೋ ಜಾಲಿ ಟ್ರಿಪ್ ಹೋಗೋ ಬದಲು ಎಲ್ಲಾದರೂ ತೀರ್ಥಕ್ಷೇತ್ರಕ್ಕೆ, ದತ್ತಾತ್ರೇಯ ಕ್ಷೇತ್ರ ಆಗಿರ್ಬೋದು, ಗುರುವಿನ ಮನೆಯಲ್ಲಿ ಶನಿ ಇರೋದ್ರಿಂದ ದತ್ತಾತ್ರೇಯ ಕ್ಷೇತ್ರಗಳಾಗಿರ್ಬೋದು, ಗಾಣಿಗಾಪುರ ಆಗಿರ್ಬೋದು, ಕುರೋಪುರ ಆಗಿರ್ಬೋದು, ಪಿಠಾಪುರ ಆಗಿರ್ಬೋದು, ಅಥವಾ ರಾಘವೇಂದ್ರ ಸನ್ನಿಧಿ ಮಂತ್ರಾಲಯ ಆಗಿರ್ಬೋದು, ಈ ಥರ ಕ್ಷೇತ್ರಗಳಿಗೆ ನೀವು ಹೋಗಿ ಬರೋದಕ್ಕೆ ಪ್ರಯತ್ನ ಪಡಿ. ಮತ್ತು ಅರುಣಾಚಲೇಶ್ವರನಿಗೆ ಹೋಗಿ ಬರೋದಕ್ಕೆ ಪ್ರಯತ್ನ ಪಡಿ. ಸೊ ಈ ಥರ ನೀವು ಮಾಡ್ಕೊತ ಹೋದರೆ ಶನಿಯಪ್ಪ ಏನು ಒಳ್ಳೆಯ ಫಲಿತಾಂಶಗಳು ಇನ್ನೂ ಹುಳುಬಣ ಆಗ್ತಾ ಹೋಗುತ್ತೆ, ಇನ್ನೂ ಜಾಸ್ತಿ ಕೊಡ್ತಾ ಹೋಗ್ತಾರೆ ಅವರು. ನೋಡಿ, ಈ ಥರ ಒಂದು ನೀವು ಮಾಡ್ಕೊತ ಬನ್ನಿ ಜರ್ನೀಸ್ನ, ತುಂಬಾ ಒಳ್ಳೆಯದಾಗ್ತಾ ಹೋಗುತ್ತೆ. ಮತ್ತು ಶನಿಯ ಕ್ಷೇತ್ರಗಳಾಗಿರ್ತಕ್ಕಂತಹ ಈ ತಿರುವನೆಲ್ಲೂರು, ತಮಿಳುನಾಡಿನಲ್ಲಿರ್ತಕ್ಕಂತಹ ತಿರುವನೆಲ್ಲೂರಿಗೆ ಹೋಗ್ಬಿಟ್ಟು ಯಥಾಶಕ್ತಿ ಪೂಜೆ ಪುನಸ್ಕಾರಗಳನ್ನು ಮಾಡ್ಕೊಂಡು ಬರೋದಕ್ಕೆ ಪ್ರಯತ್ನ ಪಟ್ಟರೆ ಮತ್ತಷ್ಟು ನಿಮಗೆ ತುಂಬ ಪಾಸಿಟಿವ್ ಆಗಿರುತ್ತೆ ಅಂತಲೇ ಹೇಳ್ಬೋದು. ಅಂದರೆ ನಮಗೆ ನಾವಿವಾಗ ಏನು ಡಿಸ್ಕಸ್ ಮಾಡ್ತಿದ್ದೀವಿ, ಓದೋ ವಿಚಾರದಲ್ಲಿ ತುಂಬ ಚೆನ್ನಾಗಿರುತ್ತೆ, ಹೈಯರ್ ಎಜುಕೇಷನ್ ಮಾಡೋರಿಗೆ ತುಂಬ ಚೆನ್ನಾಗಿರುತ್ತೆ. ಈ ಸಮಯದಲ್ಲಿ ನಿಮಗೆ ಆಧ್ಯಾತ್ಮಿಕಕ್ಕೆ ಅಂದರೆ ದೇವತಾ ದರ್ಶನಕ್ಕೆ ನಿಮಗೆ ತುಂಬ ಚೆನ್ನಾಗಿ ನಿಮಗೆ ಇಲ್ಲಿ ಪೂರೈಸ್ತಾ ಹೋಗುತ್ತೆ. ಅಂದರೆ ನೀವು ತೀರ್ಥಕ್ಷೇತ್ರಗಳಿಗೆ ಹೋಗೋದಕ್ಕೆ ಅವಕಾಶಗಳು ಚೆನ್ನಾಗಿ ಸಿಗ್ತಾ ಹೋಗುತ್ತೆ. ಅಂದರೆ ಮತ್ತೆ ಪ್ರಯಾಣದ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಆದರೆ ಹೊರ ದೇಶಕ್ಕೆ ಹೋಗಿ ನಾನು ಓದ್ಕೋಬೇಕು ಅಥವಾ ಹೊರ ದೇಶಕ್ಕೆ ಹೋಗಿ ಕೆಲಸ ಮಾಡಬೇಕು ಅಂತ ಅಂದ್ಕೊಂಡಿರೋರಿಗೆ ಸ್ವಲ್ಪ ವಿಳಂಬ ಆಗ್ತಾ ಹೋಗುತ್ತೆ. ಇದನ್ನು ನೆನಪಲ್ಲಿ ಇಟ್ಕೊಳ್ಳಿ. ಹಾಗೂ ಸ್ನೇಹಿತರೆ, ಇನ್ನು ಈ ಪ್ರೀತಿ ಪ್ರೇಮ ವಿಚಾರದಲ್ಲಿ ತುಂಬಾ ಕಷ್ಟದ ಸಾಧ್ಯತೆ ಇರುತ್ತೆ. ನೀವು ಯಾರನ್ನಾದ್ರೂ ಇಷ್ಟಪಟ್ಟಿದ್ರೆ ಮನೆಯಲ್ಲಿ ಒಪ್ಪೋದಿಲ್ಲ. ಸೊ ಈ ಥರ ಸ್ಥಿತಿ ನಿರ್ಮಾಣ ಆಗ್ತಾ ಹೋಗುತ್ತೆ. ಆಮೇಲೆ ಇಲ್ಲಿ ಏನಾಗುತ್ತೆ, ನಿಮ್ಮ ಜಾತಕ ಚಕ್ರವನ್ನು ನೋಡ್ಕೊಳ್ಳಿ. ಮೀನ ರಾಶಿಯಲ್ಲಿ ಏನಾದರೂ ಸೂರ್ಯ ಏನಾದರೂ ಇದ್ದರೆ, ಸೂರ್ಯ ಏನಾದರೂ ನಿಮ್ಮ ಜಾತಕ ಚಕ್ರದಲ್ಲಿ ಇದ್ದಾಗ ನವಮ ಸ್ಥಾನಕ್ಕೆ ಇವಾಗ ಶನಿ ಕೂಡ ಅಲ್ಲೇ ಹೋಗ್ತಾ ಇರೋದ್ರಿಂದ ತಂದೆಯ ವಿಚಾರದಲ್ಲಿ, ತಂದೆಯ ಆರೋಗ್ಯದ ವಿಚಾರದಲ್ಲಿ ನಿಮಗೆ ತೊಂದರೆ ತಾಪತ್ರಯ ಹೆಚ್ಚಾಗ್ತಕ್ಕಂತಹ ಒಂದು ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ಅಲ್ಲಿ ಕುಜ ಇದ್ರೂ ಅಷ್ಟೇ ಅಥವಾ ಕೇತು ಇದ್ರೂ ಅಷ್ಟೇ, ತಂದೆಯ ಒಂದು ಆರೋಗ್ಯದ ಏರಿಳಿತ ಕಂಡು ಬರ್ತಾ ಇರುತ್ತೆ. ತಂದೆಗೆ ಏನಾದರೂ ಗಂಡಾಂತರ ಸೃಷ್ಟಿಯಾಗೋದಕ್ಕೆ ಅವಕಾಶಗಳಿರುತ್ತೆ. ನಿಮ್ಮ ಜಾತಕವನ್ನು ಒಂದ್ಸಲ ನೋಡ್ಕೊಳೋದಕ್ಕೆ ಪ್ರಯತ್ನ ಪಡಿ.
ಹಾಗೂ ಇಲ್ಲಿ ಏನಾಗುತ್ತೆ, ನವಮ ಸ್ಥಾನದಲ್ಲಿ ಇರ್ತಕ್ಕಂತಹ ಶನಿ ನಮಗೆ ಲಾಭ ಕೊಡ್ತಾನೆ, ಪ್ರಯಾಣ ಮಾಡ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ, ಅವಕಾಶ ಕೊಡ್ತಾರೆ. ನೆಕ್ಸ್ಟ್ ಎಜುಕೇಷನಲ್ಲಿ ಇರ್ತಕ್ಕಂಥವ್ರಿಗೂ ಕೂಡ ಸ್ವಲ್ಪ ಕಠಿಣ ಪರಿಶ್ರಮ ಮಾಡ್ಕೊತ ಹೋದರೆ ಖಂಡಿತ ಅವರು ಸಕ್ಸಸ್ಸನ್ನು ಸಾಧಿಸ್ತಾರೆ ಅಂತ ನಮಗೆ ಗೊತ್ತಾಯಿತು. ಆದರೆ ನಿಮ್ಮ ಸೋದರರ ಜೊತೆ ಸಹೋದರಿಯರ ಜೊತೆ ಸ್ವಲ್ಪ ಭಿನ್ನಾಭಿಪ್ರಾಯ ಬರ್ತಕ್ಕಂಥದ್ದು ಹೆಚ್ಚಾಗ್ತಕ್ಕಂಥದ್ದು ಸಾಧ್ಯತೆಗಳು ಇರುತ್ತೆ. ಆಮೇಲೆ ಮನೆಯ ನಿಮ್ಮ ಸ್ವಂತ ವ್ಯಕ್ತಿಗಳಿಂದ ಚಿಕ್ಕಪ್ಪ ಆಗಿರ್ಬೋದು, ದೊಡ್ಡಪ್ಪ ಆಗಿರ್ಬೋದು, ಆಮೇಲೆ ನಿಮ್ಮ ಮನೆಯಲ್ಲಿ ಇರ್ತಕ್ಕಂತಹ ವ್ಯಕ್ತಿಗಳು, ಕುಟುಂಬದ ಸದಸ್ಯರ ಜೊತೆ ಸ್ವಲ್ಪ ನಿಮಗೆ ಅವ್ರಿಗೆ ಸ್ವಲ್ಪ ಭಿನ್ನಾಭಿಪ್ರಾಯ ಬರ್ತಕ್ಕಂತಹ ಅವಕಾಶಗಳು ಕಾಣಿಸ್ತಾ ಇರುತ್ತೆ. ಈ ಒಂದು ವಿಚಾರದಲ್ಲಿ ಮಾತ್ರ ನಿಮಗೆ ಸಂಬಂಧಪಟ್ಟಿರ್ತಕ್ಕಂಥ ನಿಮ್ಮ ಅಕ್ಕ ತಂಗಿ, ಅಣ್ಣ ತಮ್ಮ, ಈ ಥರ ಹೆಚ್ಚಾಗಿ ತಮ್ಮ ತಂಗಿ ನಿಮ್ಮ ಜೊತೆ ಸ್ವಲ್ಪ ವಾದ ಮಾಡ್ಕೊಳ್ತಕ್ಕಂಥದ್ದು, ದೂರ ಆಗ್ತಕ್ಕಂಥದ್ದು, ಮಾತುಗಳನ್ನು ಬಿಡ್ತಕ್ಕಂಥದ್ದು, ಈ ಥರ ಸ್ಥಿತಿ ನಿರ್ಮಾಣ ಆಗುತ್ತೆ. ಮತ್ತು ಇಲ್ಲೇನಾಗುತ್ತೆ ಅಂತಂದರೆ ನಿಮ್ಮ ಸ್ವಂತ ವ್ಯಕ್ತಿಗಳು ಏನು ಹೆಂಡತಿ ಕಡೆಯವರಾಗಿರ್ಬೋದು, ಗಂಡನ ಕಡೆಯವರಾಗಿರ್ಬೋದು, ಅತ್ತೆ ಕಡೆಯವರಾಗಿರ್ಬೋದು, ಸೋದರ ಮಾವ ಆಗಿರ್ಬೋದು, ಈ ಥರ ವ್ಯಕ್ತಿಗಳು ನಿಮಗೆ ದೊಡ್ಡಪ್ಪ ಆಗಿರ್ಬೋದು, ಚಿಕ್ಕಪ್ಪ ಆಗಿರ್ಬೋದು, ಇವರೆಲ್ಲ ಸ್ವಲ್ಪ ನಿಮಗೆ ಶತ್ರುತ್ವ ಥರ ಆಗುತ್ತೆ. ನಿಮಗೂ ಅವ್ರಿಗೂ ಆಗದೇ ಇರೋ ಥರ ಆಗುತ್ತೆ. ಸೊ ಇದೊಂದು ನಿಮಗೆ ನೆಗೆಟಿವ್ ಆಗಿರುತ್ತೆ. ಮಿಕ್ಕಿದೆಲ್ಲನೂ ಕೂಡ ಅಂದರೆ ತಂದೆ ಆರೋಗ್ಯದ ಕಡೆ ಸ್ವಲ್ಪ ತಂದೆ ಚಿಕ್ಕಪ್ಪ, ತಂದೆ ತಮ್ಮ ಆಗಿರ್ಬೋದು, ತಂದೆ ಅಣ್ಣ ಆಗಿರ್ಬೋದು, ದೊಡ್ಡಪ್ಪ ಚಿಕ್ಕಪ್ಪನಿಗೆ ಆರೋಗ್ಯದಲ್ಲಿ ವ್ಯತ್ಯಾಸಗಳು, ತಂದೆ ಮತ್ತು ತಂದೆಯ ಸಮಾನ ವ್ಯಕ್ತಿಗಳು ಚಿಕ್ಕಪ್ಪ ದೊಡ್ಡಪ್ಪವ್ರಿಗೆ ಆರೋಗ್ಯದಲ್ಲಿ ಏನಾದರೂ ಕಂಟಕ ಅನ್ನೋದು ಕಾಣಿಸ್ತಾ ಇರುತ್ತೆ. ಇಷ್ಟು ಬಿಟ್ಟರೆ ಹಣಕಾಸಿನ ವಿಚಾರದಲ್ಲಿ ಚೆನ್ನಾಗಿರುತ್ತೆ, ಪ್ರಯಾಣಗಳನ್ನು ಮಾಡ್ತೀರಾ, ಮತ್ತು ಆಮೇಲೆ ಎಜುಕೇಷನ್ ಮಾಡೋರ್ಗೂ ಕೂಡ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಮತ್ತು ವೃತ್ತಿ ವಿಚಾರದಲ್ಲಿ ಸ್ವಲ್ಪ ಸ್ಟ್ರಗಲ್ ಫೇಸ್ ಮಾಡಬೇಕಾಗುತ್ತೆ. ಅಂದರೆ ಕೆಲಸ ಮಾಡುವ ಜಾಗದಲ್ಲಿ ಸ್ವಲ್ಪ ಸ್ಥಳದ ಬದಲಾವಣೆ ಕಾಣ್ತಾ ಇದೆ. ನೀವು ಯಾವ್ದು ಟ್ರಾನ್ಸ್ಫರ್ ಏನಾದರೂ ನೀವು ಇಟ್ಕೊಂಡಿದ್ರೆ ಟ್ರಾನ್ಸ್ಫರ್ಗೆ ಅದಕ್ಕೆಲ್ಲನೂ ಅಂದರೆ ಸ್ಥಳ ಬದಲಾವಣೆ ಕಾಣಿಸ್ತಾ ಇದೆ. ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಹೋಗಿ ಕೆಲಸ ಮಾಡುವ ಸ್ಥಿತಿ ನಿರ್ಮಾಣ ಆಗುತ್ತೆ. ಮತ್ತು ಪದೇ ಪದೇ ಈ ಕೆಲಸ ಬಿಟ್ಟು ಬಿಡೋಣ ಅಂತಕ್ಕಂತಹ ಒಂದು ಭಾವನೆ ಕೂಡ ನಿಮ್ಮಲ್ಲಿ ಬರ್ತಾ ಇರುತ್ತೆ ಈ ಸಮಯದಲ್ಲಿ. ಕರ್ಕಾಟಕ ರಾಶಿಯವರು ನೆನಪಲ್ಲಿಟ್ಕೊಳ್ಳಿ, ಈ ಕೆಲಸ ಬಿಟ್ಟು ಬಿಡೋಣ, ಬೇರೆ ಯಾವುದಾದ್ರೂ ಕೆಲಸಕ್ಕೆ ಹೋಗೋಣ, ಈ ತರಹ ಒಂದು ಭಾವನೆ ಕೂಡ ನಿಮ್ಮಲ್ಲಿ ಬರುವ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ ಈ ಒಂದು ಕರ್ಕಾಟಕ ರಾಶಿಯವರಿಗೆ ಈ ಶನಿಯ ಒಂದು ಪೀರಿಯಡಲ್ಲಿ. ಇಷ್ಟು ಈ ಒಂದು ಶನಿಯ ಒಂದು ಪೂರ್ತಿ ನಿಮಗೆ ಕೆಟ್ಟ ಫಲಿತಾಂಶಗಳಿರೋದಿಲ್ಲ. ನಿಮ್ಮ ಸ್ವಂತ ವ್ಯಕ್ತಿಗಳು ಏನಿದೆ, ತಮ್ಮ, ತಂಗಿ, ದೊಡ್ಡಪ್ಪ, ಚಿಕ್ಕಪ್ಪ, ತಂದೆ, ಅಮ್ಮ, ಆರೋಗ್ಯದ ವಿಚಾರದಲ್ಲಿ ಅವರ ಜೊತೆ ವಾದೋಪದ ಆಗಿರ್ಬೋದು, ವಾದ ಆಗಿರ್ಬೋದು, ಅಥವಾ ಅವ್ರಿಗೆ ಏನಾದರೂ ಆರೋಗ್ಯದಲ್ಲಿ ತೊಂದರೆಗಳು ಕಾಣಿಸ್ತಾ ಇರುತ್ತೆ. ಅವ್ರ ಜೊತೆ ನಿಮಗೆ ಅಷ್ಟೊಂದು ಬಾಂಧವ್ಯ ಇಲ್ಲಿ ಸ್ವಲ್ಪ ತೊಂದರೆ ಕೊಡ್ತಾ ಹೋಗುತ್ತೆ. ನೆಕ್ಸ್ಟು ಇದು ಬಿಟ್ಟರೆ ನೆಕ್ಸ್ಟು ನಿಮಗೇನಾಗುತ್ತೆ, ಉದ್ಯೋಗದಲ್ಲಿ ನಿಮಗೆ ಸ್ವಲ್ಪ ಏರಿಳಿತ ಕಂಡು ಬರ್ತಾ ಇರುತ್ತೆ. ಉದ್ಯೋಗ ಬದಲಾವಣೆ ಮಾಡ್ಕೋಬೇಕು ಅಂತಕ್ಕಂತಹ ಒಂದು ಭಾವನೆ ಬರ್ತಾ ಇರುತ್ತೆ. ಪದೇ ಪದೇ ಉದ್ಯೋಗ ಬಿಡಬೇಕು, ಇದು ಬಿಟ್ಬಿಡೋಣ, ಇನ್ನೊಂದು ಕಡೆ ಹೋಗೋಣ, ಈ ಥರ ಸ್ಥಿತಿ ನಿರ್ಮಾಣ ಆಗುತ್ತೆ. ಸೊ ಇದನ್ನ ನೀವು ಶನಿ ಶಾಂತಿ ಮಾಡ್ಕೊಳ್ಳೋದ್ರಿಂದ ಇದರಿಂದ ಹೊರಗಡೆ ಬರ್ತೀರಾ. ಸೊ ಇಷ್ಟು ನಿಮಗೆ ಶನಿ ನವಮ ಸ್ಥಾನದಲ್ಲಿ ಸಂಚಾರ ಮಾಡಬೇಕಾದ್ರೆ ಆಗ್ತಾ ಇರುತ್ತೆ. ಅದೃಷ್ಟ ನೋಡಿ, ಧರ್ಮಬದ್ಧವಾಗಿ ನೀವು ನಡ್ಕೊಂಡ್ರೆ ಈ ಸಮಯದಲ್ಲಿ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು.
ಮುಖ್ಯವಾಗಿ ಈ ಒಂದು ಕರ್ಕಾಟಕ ರಾಶಿಯವರು ನೋಡಿ, ನೀವು ಮಾಡಬೇಕಾಗಿರೋ ಕೆಲಸ ನೋಡಿ, ಪ್ರತಿ ಶನಿವಾರ ನೀವು ಕಾಗೆಗಳಿಗೆ, ಪಕ್ಷಿಗಳಿಗೆ ಆಹಾರ ಮತ್ತು ನೀರನ್ನು ಕೊಡೋದಕ್ಕೆ ಪ್ರಯತ್ನ ಪಡಿ. ಆಮೇಲೆ ಪ್ರತಿ ಶನಿವಾರ ಸಾಧ್ಯ ಆದರೆ ಕಾಲಭೈರವೇಶ್ವರನಿಗೆ ಪ್ಯೂರ್ ಎಳ್ಳೆಣ್ಣೆ, ಅಂದರೆ ಒರಿಜಿನಲ್ ಕ್ವಾಲಿಟಿ ಎಳ್ಳೆಣ್ಣೆ ಅಭಿಷೇಕಗಳನ್ನು ಮಾಡಿಸ್ತಾ ಇರಿ. ಬೂದು ಕುಂಬಳಕಾಯಿ ದೀಪವನ್ನು ಹಚ್ಚೋದಕ್ಕೆ ಪ್ರಯತ್ನ ಪಡಿ. ಕುಂಬಳಕಾಯಿ ಕಟ್ ಮಾಡಿಬಿಟ್ಟು ಮಧ್ಯದಲ್ಲಿ ಎಳ್ಳೆಣ್ಣೆ ಹಾಕ್ಬಿಟ್ಟು ಬತ್ತಿ ಹಾಕ್ಬಿಟ್ಟು ಆ ಕಾಲಭೈರವೇಶ್ವರನ ಸನ್ನಿಧಾನದಲ್ಲೇ ನೀವು ಎಳ್ಳು ದೀಪ ಹಚ್ಬಿಟ್ಟು ಬರೋದಕ್ಕೆ ಪ್ರಯತ್ನ ಪಡಿ. ಮತ್ತು ತೀರ್ಥಕ್ಷೇತ್ರಗಳಿಗೆ ಹೋಗಿ ಬರೋದಕ್ಕೆ ಪ್ರಯತ್ನ ಪಡಿ. ನಾನು ದತ್ತಾತ್ರೇಯ ಕ್ಷೇತ್ರ ಆಗಿರ್ಬೋದು, ರಾಘವೇಂದ್ರ ಸ್ವಾಮಿ ದೇವಸ್ಥಾನ ಆಗಿರ್ಬೋದು, ಕ್ಷೇತ್ರಗಳಾಗಿರ್ಬೋದು, ಅಥವಾ ಅರುಣಾಚಲ ಕ್ಷೇತ್ರ ಆಗಿರ್ಬೋದು, ಅಥವಾ ಶನಿ ಕ್ಷೇತ್ರಗಳಾಗಿರ್ಬೋದು, ಹೋಗ್ಬಿಟ್ಟು ಯಥಾಶಕ್ತಿ ಅಭಿಷೇಕಗಳನ್ನು ಮತ್ತು ತೈಲಾಭಿಷೇಕಗಳನ್ನು ಮಾಡಿಸಿಕೊಂಡು ಬರುವುದಕ್ಕೆ ಪ್ರಯತ್ನ ಪಡಿ. ಈ ಸಮಯದಲ್ಲಿ ವೃದ್ಧಾಶ್ರಮಕ್ಕೆ ಹೋಗ್ಬಿಟ್ಟು ಅವರಿಗೆ ಆಹಾರವನ್ನು, ಮತ್ತು ವೃದ್ಧಾಶ್ರಮ ಆಗಿರ್ಬೋದು ಅಥವಾ ಹ್ಯಾಂಡಿಕ್ಯಾಪ್ಡ್ ಪರ್ಸನ್ಸ್ ಇರ್ತಾರಲ್ವ, ಅಂಗವೈಕಲ್ಯದಿಂದ ಬಳಲ್ತಾ ಇರ್ತಾರಲ್ವ, ಅಂತಹ ಒಂದು ಏನು ಆಶ್ರಮ ಅನಾಥಾಶ್ರಮಗಳು ಇರ್ತಾವೋ ಅಲ್ಲಿ ನೀವು ಅವರ ಹಸುವನ್ನು ಅಂದರೆ ಆಹಾರವನ್ನು ಕೊಡೋದಕ್ಕೆ, ನೀರನ್ನು ಒದಗಿಸೋದಕ್ಕೆ, ಮಾತ್ರೆಗಳನ್ನು ಕೊಡೋದಕ್ಕೆ ಪ್ರಯತ್ನ ಪಡಿ, ಖಂಡಿತ ಒಳ್ಳೆಯದಾಗುತ್ತೆ. ಮತ್ತು ಇನ್ನೂ ನೀವು ಮಾಡಬೇಕಾಗಿರೋ ಕೆಲಸ ಏನಪ್ಪ ಅಂತಂದರೆ ನೋಡಿ, ಈ ಒಂದು ಕಬ್ಬಿಣದಿಂದ ಮಾಡಿರ್ತಕ್ಕಂತಹ ವಸ್ತುಗಳು, ಬೀರ್ವ ಆಗಿರ್ಬೋದು, ಲಾಕರ್ಸ್ ಆಗಿರ್ಬೋದು. ಸೊ ಈ ಥರ ಒಂದು ಬೀರ್ವಗಳನ್ನು ಅದು ಉಪಯೋಗಕ್ಕೆ ಬರಬೇಕು. ನಾವು ದಾನ ಕೊಟ್ಟರು ಕೂಡ ಉಪಯೋಗಕ್ಕೆ ಬರಬೇಕು. ನಾವು ಊಟ ಹಾಕಿ ಅಂತ ಹೇಳ್ತೀವಿ, ನಾನು 100 ಜನಕ್ಕೆ ಊಟ ಹಾಕ್ಬಿಟ್ಟೆ ಅಂತ ಹೇಳ್ತೀರಾ, ಬಟ್ ಅದರಲ್ಲಿ ತುಂಬ ಹೊಟ್ಟೆ ಹಸಿವಾಗಿರ್ತಕ್ಕಂಥವ್ರಿಗೆ ಊಟ ಹಾಕೋದಕ್ಕೂ ಹೊಟ್ಟೆ ತುಂಬಿದವ್ರಿಗೂ ಊಟ ಹಾಕೋದಕ್ಕೂ ತುಂಬ ಡಿಫ್ರೆನ್ಸ್ ಇದೆ. ಸೊ ನಾವು ಮಾಡ್ತಕ್ಕಂತಹ ದಾನ ಆಗಿರ್ಬೋದು ಅಥವಾ ನಾವು ಮಾಡ್ತಕ್ಕಂತಹ ಕೆಲಸ ಕಾರ್ಯಗಳಾಗಿರ್ಬೋದು, ಅದು ವೇಸ್ಟ್ ಆಗದೆ ಇರೋ ಥರ ನಾವು ನೋಡ್ಕೋಬೇಕಾಗುತ್ತೆ. ಸೊ ಬೀರ್ವಾ ಲಾಕರ್ಸ್ನ ಯಾವುದಾದ್ರೂ ಓಲ್ಡ್ ಏಜ್ ವೃದ್ಧಾಶ್ರಮಕ್ಕೆ, ಹ್ಯಾಂಡಿಕ್ಯಾಪ್ಡ್ ಪೀಪಲ್ಸ್ಗೆ ಅಥವಾ ಹಾಸ್ಪಿಟಲ್ಸ್ಗೆ ಕೊಡೋದಕ್ಕೆ ಪ್ರಯತ್ನ ಪಡಿ. ಅದು ಖಂಡಿತ ನಿಮ್ಮೂರಲ್ಲಿರ್ತಕ್ಕಂತಹ ಕ್ಷೇತ್ರ ಇದಕ್ಕೆ ಕೊಡೋದಕ್ಕೆ ಹೋಗಬೇಡಿ, ಸ್ವಲ್ಪ ದೂರದ ಊರಿಗೆ ಹೋಗ್ಬಿಟ್ಟು ಕೊಟ್ಬಿಟ್ಟು ಬನ್ನಿ. ಸ್ವಲ್ಪ ಈ ಥರ ಅರುಣಾಚಲ ಕ್ಷೇತ್ರಕ್ಕೆ ಅಲ್ಲಿ ಏನಾದರೂ ಹೆಲ್ಪ್ ಮಾಡಿ, ಅಲ್ಲಿ ಏನಾದರೂ ಬೀರುವ ಏನಾದರೂ ಲಾಕರ್ಸ್ ಏನಾದರೂ ಬೇಕಂದ್ರೆ ಅಲ್ಲಿ ಏನಾದರೂ ಕೊಟ್ಬಿಟ್ಟು ಬನ್ನಿ. ಈ ಥರ ನೀವು ಮಾಡ್ಕೊತ ಬನ್ನಿ, ಖಂಡಿತ ನಿಮಗೆ ಪೂರ್ತಿ ಪ್ರಮಾಣದಲ್ಲಿ ಶನಿಯ ಒಂದು ಆಶೀರ್ವಾದ ಸಿಗ್ತಾ ಹೋಗುತ್ತೆ. ಈ ಸಮಯದಲ್ಲಿ ಕರ್ಕಾಟಕ ರಾಶಿಯವರಿಗೆ ಹೆಚ್ಚಾಗಿ ತೊಂದರೆಗಳು ನಾನು ಆಗಲೇ ಹೇಳಿದ್ದೀನಿ, ಯಾವ ಥರ ತೊಂದರೆ ಬರ್ತಾ ಇರುತ್ತೆ, ಯಾವ ಥರ ಚೆನ್ನಾಗಿರುತ್ತೆ ಅಂತ. ಸೊ ಈ ವಿಡಿಯೋದಲ್ಲಿ ನಾನು ಹೇಳ್ತಕ್ಕಂತಹ ಪರಿಹಾರಗಳನ್ನು ಮಾಡಿಕೊಂಡು ಶನಿಯ ಕೃಪೆಗೆ ಪಾತ್ರರಾಗ್ತೀರಾ ಅಂತ ಆಸೆ ಪಡ್ತಾ ಈ ವಿಡಿಯೋನ ನಾನು ಮುಕ್ತಾಯ ಮಾಡ್ತಾ ಇದ್ದೀನಿ. ದಯವಿಟ್ಟು ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸು ಅಥವಾ ನಿಮ್ಮ ಕುಟುಂಬ ಸದಸ್ಯರಿಗೆ ಶೇರ್ ಮಾಡೋದಕ್ಕೆ ಪ್ರಯತ್ನ ಪಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ಧನ್ಯವಾದಗಳು. ಸರ್ವೇ ಜನೋ ಸುಖಿನೋ ಭವಂತು.